ನಮಸ್ಕಾರ ನಾನು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಹರವು ದೇವೇಗೌಡರ ಮಗ ಡಾಕ್ಟರ್ ಲೋಕೇಶ ಅನಿವಾರ್ಯವಾಗಿ ಅಮೇರಿಕಾವಾಸಿ ಸದ್ಯದಲ್ಲಿ ಮಹಾಭಾರತದ ರಾಜನ ಮಗಳು ಅಗ್ನಿಪುತ್ರಿ ದ್ರೌಪದಿ ನಮ್ಮ ಮಂಡ್ಯದ ಹಳ್ಳಿಯಲ್ಲಿ ಹುಟ್ಟಿದ್ದಿದ್ರೆ ಆ ತಾಯಿ ತನ್ನ ಹಿರೇಗಂಡ ಧರ್ಮರಾಯ ಜೂಜಾಟದಲ್ಲಿ ಅನ್ಯಾಯವಾಗಿ ರಾಜ್ಯ ಪದವಿ ಎಲ್ಲ ಕಳ್ಕೊಂಡು ತಲೆಯ ಮೇಲೆ ಕೈ ಹೊತ್ತು ವನವಾಸ ಅಜ್ಞಾತವಾಸ ಅಂತೆಲ್ಲ ಕುಂತಿದ್ದಾಗ ತನ್ನ ಸೊಗಸಾದ ಮಂಡ್ಯ ಭಾಷೆಯಲ್ಲಿ ಅದು ಎಷ್ಟು ಚೆನ್ನಾಗಿ ಬೆಂಡೆತ್ತಿ ಹುರಿದುಂಬಿಸಿದಳು ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಿರುವೆ ಕೇಳಿ ನಿಮ್ಮ ಅನಿಸಿಕೆ ಹಂಚಿಕೊಂಡ್ರೆ ನನಗೆ ನಮ್ಮೂರು ಬೀಗರೂಟ ಮಾಡಿದಷ್ಟೇ ಸಂತೋಷವಾಗುತ್ತೆ ಕಷ್ಟ ಪಡ್ಕೊಂಡು ಸುಖೋಮಲ ನಡುಗಳ ನಡು ಮೇಲೆ ಕಷ್ಟ ಪಡ್ಕೊಂಡು ಆ ಚೌರ್ಗೆ ಒತ್ಕೊಂಡು ಕೆಲವು ಭಾಷೆಗಳು ಹೇಳ್ತಿ ಚೌರ್ಗೆ ಚೌರ್ಗೆ ತಗೊಂಡು ಸಂಡ್ರೆ ಇಟ್ಕೊಂಡು ಆಲ್ಮೂರ್ತು ನಡು ಬಿಸಿಲು ನೆಲ ಕಂಡೋಗಿರುತ್ತೆ ಆ ಹಾಲ್ ಬಾವಿ ಆ ಬಾವಿಯಿಂದ ನೀರ್ ಸೇರ್ಕೊಂಡು ಬರ್ತಾಳೆ ಬಂದು ಐ ಜಸ್ಟ್ ಇಮ್ಯಾಜಿನ್ ದ ಸೀನಿ ಸಿನೇಹಿ ಬರ್ತಾಳೆ ಬಂದಿ ಒಂದು ಗುಡ್ಸ್ತು ಧರ್ಮರಾಜ ರಾಜ ವಾಸ ಅಲ್ಲ ಮೂವೇ ಕೂತಿರ್ತಾನೆ ಸಾಯಂಕಾಲ ಹೊತ್ತು ಬೇರೆ ಸಂಧ್ಯಾ ಒಂದನೆ ರೆಡಿ ಆಗ್ತಿರ್ತಾನೆ ಇವಳು ಹೊರಗಡೆ ಬರ್ತಾಳೆ ಇವಳು ರೋಸ್ ಹೊತ್ತು ಹೋಗಿರುತ್ತೆ ಬಂದ್ ನೋಡ್ತಾಳೆ ಮೂ ಮೂಗ್ಕೊಂಡಿ ನೀರು ಪೂಜೆ ರೆಡಿ ಆಗಿದೆ ಬೇಕು ಒಂದು ನೋಡ್ತಾಳೆ ಬಂದು ಅವಳು ಏನ್ ಅನಿಸ್ತು ಬಂದ್ ಅಲ್ಲಿ ಒಂದು ಮೂರ್ಕ ಮೂರ್ಕಲ್ ಮೇಜ್ ಮೇಲೆ ತಂದು ಆ ಚೌಕಿ ಕುಕ್ತಾಳೆ ಆ ಕುಕ್ಕಿದ ರಭಸಕ್ಕೆ ಮೇಲಿಂದ ಹಣದ ಮೇಲೆ ಪಾಟಂದು ಹೊಡಿಯುತ್ತೆ ಅವ್ನ ಕತ್ತ ನೋಡ್ತಾನೆ ಇವಳಿಗೆ ಇವಳವ್ರು ನೋಡ್ತಾ ಇವಳಿಗೆ ಮೇಲೆ ಕೈಗೆಲ್ಲ ಉಳ್ದು ಹೋಗತ್ತೆ ಏನೆಯ ಮುಖ ನೋಡೋದು ನಾನಲ್ಲಿ ರಾಣಿ ಅನ್ನೋದನ್ನು ಮರ್ತು ನೀರ್ ಸೇದ್ಕೊಂಡು ಹಾಲ್ ನಾಯ್ ನಾಯಿಗಳನ್ನ ತಪ್ಪಿಸ್ಕೊಂಡು ಮನೆ ಮಾಡ್ತಿದ್ರೆ ನೀನ್ ಕುಂತ್ಕೊಂಡು ಮಂತ್ರ ಹೇಳ್ತಾ ಕುಂತಿದೀಯ ನೀನು ಮಂತ್ರ ಮಾವಿನ ಉದುರುತ್ತೆ ನಾನು ನೋಡ್ತಾರೆ ಇವನಿ ಅಜ್ಞಾತ್ವಾ ಸೋಳ್ತೆ ವನವಾಸ ಹೋತೆ ನಮ್ಮ ಅಪ್ಪ ರಾಜ ನಾ ರಾಜನ ಮಗಳಾಗಿದ್ದೆ ನೀನ್ ಇದಕ್ಕೆ ಮದುವೆ ಮಾಡ್ಕೊಟ್ಟಿತ್ತು ನೀನೇನೋ ನಿನ್ ತೇವರಿಗೆ ಪಗಡೆ ಹಾಡದೆ ಏ ಅಂತ ನೀ ಆಡಕ್ ಬರಂಗಲ್ಲ ನೀನ್ ಧರ್ಮರಾಯ ಕೂತಿದ್ದೆ ನಿನ್ ತೇವ್ರಿಗೆ ಪಗಡೆ ಹಾಡದೆ ನಿನ್ನೂ ಸೋತೆ ರಾಜನೂ ಸೋತೆ ನನ್ನನ್ನೂ ಸೋತೆ ಬೇಕಪ್ಪ ಆಮೇಲೆ ಆ ದೊಡ್ಡ ಸಭೆನಲ್ಲಿ ಆ ದೊಡ್ಡ ಸಭೆನಲ್ಲಿ ಅವನ್ ಕೈ ನಾಗರ ಕಡೆಯ ನನ್ನ ಸಾರಿಗೆಗೆ ನನ್ನ ಸೀರೆ ಕೈ ಯಾ ಆ ಎಲ್ಲಾ ಪೆನ್ನಿಗೆ ಬಟ್ಟೆ ಹಚ್ಕೊಂಡಿದ್ ಹೊಟ್ಟೆ ಹಚ್ಸ್ಕೊಂಡಿದ್ ಮುನ್ಗಳೆಲ್ಲ ಮಖ ಮಖ ನೋಡ್ತಾ ಬಂತವ್ರೆ ಇನ್ನೇನ್ ಕಂಡತ್ತೋ ಅಷ್ಟ್ರಿಗೆ ಆಗ ಧರ್ಮರಾಜನಿಗೆ ಬಹಳ ಬೇಜಾರೇ ಪ್ರಸಂಗದ ಮುಜು ಬರುತ್ತೆ ಶಿವ ಶಿವ ಅಂತ ಮುಚ್ಚಿ ಏನ್ ಶಿವ ಇಲ್ಲ ಅಲ್ಲಿ ನಮ್ಮ ಕೃಷ್ಣಕ್ಕೆ ಬಚಾವು ಇಲ್ಲೇ ಏನ್ ಆಯ್ತಿ ನನ್ ಕತೆ ನಿಮ್ಮ ನಿನ್ನನ್ನು ನಿಮ್ಮ ಐಜನ ಮಕ್ಕಳನ್ನು ಗಂಡು ಅಂತ ಹತ್ರ ಶಂಡ್ರು ಅಂತ ಹತ್ರ ಎಲ್ಲಾ ಸುಮ್ಮನ ಕೂತಿದ್ರಿ ನಾನು ಇನ್ನು ಎಷ್ಟು ದಿನ ಚಾಕ್ರಿ ಮಾಡ್ಕೊಂಡು ಬಿದ್ದಿರ್ಲಿ ಇಲ್ಲಿ ನೀ ತಂದ್ಕೊಳ್ದು ಅಷ್ಟಲ್ಲೇ ಇದ್ದೆ ಭಿಕ್ಷೆ ಬೇಡ್ಕೊಂಡು ಆ ದಡಿಯ ಬೇಮ ಬೇರೆ ಮಾಡಿದ ಮುದ್ದೆ ನನ್ನ ಗೆದ್ದು ಮದ್ವೆ ಬಂದಲ್ಲ ಆ ಗಾಂಧೀವಿ ಆ ಚಾಣಾಕ್ಷ ಏನ್ ಕಾಣುತ್ತೆ ಗುರಿ ಅಂದ್ರೆ ಬರೀ ಹಕ್ಕಿ ಕಣ್ಣು ಮಾತ್ರ ಅಷ್ಟು ಬಲವಂತ ಅಷ್ಟು ಗುರಿವಂತ ಈಗ ನೋಡಿದ್ರೆ ಎಲ್ಲ ಸುತ್ತಮುತ್ತ ಎಣ್ಣೆ ಕಣ್ಣು ನೋಡ್ಕೊಂಡು ಗೊತ್ತ ಗೆದ್ಕೊ ಬಂದೆ ಬಂದೆ ಏನಾಯ್ತಲ್ಲಿ ನಿಮ್ಮೊಬ್ಬ ಕೆಪ್ಪೆ ಅಮ್ಮ ಹೆಣ್ತಂದಿದ್ವಿ ಅಂದ್ರೆ ಅವಳಿಗೆ ಹಣ್ಣು ಅಂತ ಕೇಳೈತೆ ಎಲ್ಲರೂ ಹಂಚ ನಿ ಮಾನ ಮರ್ಯಾದಿ ಹ ನಮ್ಮ ಅಪ್ಪ ಗೊತ್ತಾಗಬೇಕಾಯ್ತು ಮದ್ಯ ಇನ್ನು ಈ ನಕಲ ಸಹದೇವ ಬೀಚ್ ಗಳು ಚಟ್ಟಿ ಆಕಳ ಬರಕಲ್ಲ ಆಕಡೆ ಬಿಚ್ಚೆ ಬರ್ತಾವ ಬರ್ರಿ ಕುದ್ರೆ ಹಂಗ ಓಡಾಕೊಂಡವೆ ಇನ್ನ ಇಷ್ಟು ಇದೆಲ್ಲ ಕಟ್ಕೊಂಡು ನೀನು ನಾನ್ ಹೆಂಗ್ ಬಾಧೆ ಮಾಡಿದೀನಿ ನನ್ ಈಗ ನೀನು ನೀನು ನಿಮ್ಮ ಅಪ್ಪನ್ ಗುಡ್ತೇ ಆಗಿದ್ರೆ ಓ ನಾಲ್ಕು ಜನ ಹಿರಿಯ ಕೇಳು ಈ ದಾನಾಡಿ ದರಿ ತಮ್ಮನ್ನೆಲ್ಲ ಕರ್ಕೊಂಡೋಗು ಹೋಗಿ ನಿನ್ ಧರ್ಮ ಶಾಸ್ತ್ರ ಕೂತಿದ್ರೆ ನಿನ್ ಜನ್ಮಕ್ಕೆ ನೀನು ಹಾಕಲ್ಲ ನಾನು ನಮ್ಮ ಅಪ್ಪನ ಒಯ್ತೀನಿ ಅಂತ ಅವನ ಹುರಿದುಂಬಸ್ರೆ ಬಂದು ಚೆನ್ನಾಗಿ ಬೆಂಡೆತ್ತಿ ಶಿವ ಇವ್ನ ಇವಳಕೆ ನಾನು ಮಾತಾಡಕಾಗಲ್ಲ ಇವಳಕೆ ಮಾತನ್ನ ಕೇಳದಿರಕ್ ಸಹ ಯುದ್ಧ ಮಾಡ್ತೀರಂದು ಎದ್ದು ಹೋಗ್ತಲ್ಲ ಥ್ಯಾಂಕ್ ಯು